ಬಸನಗೌಡ ಕೋಣ್ತಿ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಶಿಕಾರಿಪುರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಎರಡನೇ ಬಾರಿಗೆ ಸನ್ಮಾನ್ಯ ಶ್ರೀ CS ಷಡಕ್ಷರಿರವರು ಪುನರಾಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಕಾರಣರಾಗಿರ್ತಕ್ಕಂಥ ಜಿಲ್ಲೆ ಹಾಗೂ ತಾಲೂಕಿನ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ರಾಜ್ಯ ಪರಿಷತ್ ಸದಸ್ಯರು, ಯೋಜನಾ ಶಾಖೆಗಳ ಅಧ್ಯಕ್ಷರು ಹಾಗೂ ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರು ಕಾರಣರಾಗಿದ್ದಾರೆ. ಅವರೆಲ್ಲರಿಗೂ ಸಹ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸಹೃದಯಿ ನೌಕರ ಬಂಧುಗಳ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಆತ್ಮೀಯರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ CS ಷಡಕ್ಷರಿರವರು 5 ವರ್ಷಗಳ ಕಾಲ ನೌಕರರ ಪರವಾಗಿ ಮಾಡಿಸಿದಂತಹ ಆದೇಶಗಳು, ಸಂಘದ ಮೂಲಕ ನಡೆಸಿದ ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ಅವರು ನೌಕರರಿಗೆ ನೀಡಿದಂತಹ ಸ್ಪಂದನೆ, ಅವರ 5 ವರ್ಷದ ಅಹರ್ನಿಶಿ ನೌಕರರ ಪರವಾಗಿ ದುಡಿದಂತಹ ಒಂದು ಶ್ರಮಕ್ಕೆ ಇವತ್ತು ಅವರು ಪುನರಾಯ್ಕೆ ಆಗಲಿಕ್ಕೆ ಕಾರಣ ಆಗಿದ್ದಾರೆ. ಮುಂದೆ ಬರಲಿರ್ತಕ್ಕಂಥ ಈ ಹಿಂದೆ 5 ವರ್ಷದ ಅವಧಿಯಲ್ಲಿ ಹೊಸ ಮನ್ವಂತರದ ವಿಕಾಸಶೀಲ ಹೆಜ್ಜೆಗಳನ್ನಿಟ್ಟು ಅನೇಕ ಸಾಧನೆಗಳನ್ನ ಮಾಡಿ ಈಗ ಹೊಸ ವರ್ಷದ ಒಂದು ಆರಂಭದಲ್ಲಿ ಹೊಸ ಸಂಘಟನೆಗೆ 2024-29ನೇ ಅವಧಿಗೆ CS ಷಡಕ್ಷರಿರವರು ನವಮನ್ವಂತರದ ಮುಂದಣ ಹೆಜ್ಜೆಗಳನ್ನು ಇಡಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ. ರಾಜ್ಯದ 5 ಲಕ್ಷ ನೌಕರರ ಹೃದಯದ ಕಮಲದಲ್ಲಿ ಅವರು ಅರಳಿದ್ದಾರೆ ಅಂತಂದ್ರೆ ಅವರು ನೀಡಿರ್ತಕ್ಕಂಥ ಸ್ಪಂದನೆ, ಅವರು ನೀಡಿರ್ತಕ್ಕಂಥ ಹೋರಾಟಗಳು ಕಾರಣ ಆಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ 2025ಕ್ಕೆ ಅವರು ನೀಡಿರ್ತಕ್ಕಂಥ ಒಂದು ಸಂಕಲ್ಪ ಪಣವನ್ನ ತೊಟ್ಟಿರ್ತಕ್ಕಂಥ ನಿಟ್ಟಿನಲ್ಲಿ 2025ಕ್ಕೆ NPS ಅನ್ನು ರದ್ದುಪಡಿಸಿ OPS ಅನ್ನು ಮರುಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, 2026ಕ್ಕೆ ಕೇಂದ್ರ ಮಾದರಿ ವೇತನವನ್ನ ಮರುಜಾರಿ, ಕೇಂದ್ರ ಮಾದರಿ ವೇತನವನ್ನ ಜಾರಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನ ಈಗಾಗಲೇ ಆರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸಹಕರಿಸಿದಂತಹ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ನೌಕರ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಮತ್ತು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ.